ಆಿಪರೇಷನ್ ನಾನು ಮಾಡ್ತಾ ಇಲ್ಲ ನಮ್ಮ ಎಲ್ಲ ಜಿಲ್ಲಾ ಪಕ್ಷದವರು ಸಿಟಿ ಪಕ್ಷದವರು ಮಾದೇವಪ್ಪ ವೆಂಕಟೇಶ ಮತ್ತು ನಮ್ಮ ಅಧ್ಯಕ್ಷರುಗಳು ಚಾಮರಾಜನಗರ ಮೈಸೂರು ಮೈಸೂರು ಸಿಟಿ ಕೊಡಗು ಮಂಡ್ಯ ಅವರೆಲ್ಲ ಮಾಡ್ತಾಯಿದ್ದಾರೆ ಉತ್ತರ ಕೊಡಕ್ಕೆ ಶಕ್ತಿ ಇದೆ ಸುಳ್ ಸಿ ನಿಲ್ಲ ಕಾನೂನುಪೋರ್ಡ್ ಬದಲಾವಣೆ ಮಾಡಲಿಕ್ಕೆ ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಬಿ ಜೆ ಅವರಿಗೆ ಎನ್ ಡಿ ಎ ಕೇಳಿಸ್ತೀರ ಹೋಗು ನಾನೇನು ಮಾಡಬೇಕು ಬಿ ಜೆ ಪಿಯವರಿಗೆ ಅವರಿಗೆ ಎನ್ ಡಿ ಎ ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅವ್ರಿಗೆ ಯಾಕಂತಂದ್ರೆ ಬಿ ಜೆ ಪಿಯವರು ಯಾವತ್ತೂ ಕೂಡ ಜಾತ್ಯಾತೀತದ ಪರವಾಗಿರ್ತಕ್ಕಂಥ ಸೆಕ್ಯುಲರಿಸಂ ಪರವಾಗಿಲ್ಲ ಅವರು ಸಾಮಾಜಿಕ ನ್ಯಾಯದ ಪರ ಇಲ್ಲ ಮೊದಲಿಂದಲೂ ಕೂಡ ಅವರು ಬಿ ಜೆ ಪಿಯವರು ದೇ ಆರ್ ರೋಸ್ ಕಮ್ಯುನಲ್ ಪಾರ್ಟಿ ಕಮ್ಯುನಲ್ ಪಾರ್ಟಿಯವರು ಸೊ ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ ಈಗ ಕನ್ವರ್ಷನ್ನು ಬಗ್ಗೆ ಕಾನೂನು ತಂದವರು ಯಾರು ಅವರೇ ಅಲ್ವಾ ಬಿಜೆಪಿಯವ ಕೌನ್ಸ್ ಲಾಟರ್ ಅಮೆಂಡ್ಮೆಂಟ್ ತಗೊಂಡವ್ರು ಯಾರು ಅವರೇ ಅಲ್ವಾ ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಾವು ಸಂಪೂರ್ಣವಾಗಿ ಅದನ್ನು ವಿರೋಧ ಮಾಡ್ತೇವೆ ಸಂವಿಧಾನ ನಂಬಿಕೆ ಸಂವಿಧಾನ ನಂಬಿಕೆ ಇರ್ತಕ್ಕಂಥ ನಾವು ಸಂವಿಧಾನದ ಪ್ರಕಾರ ಎಲ್ರಿಗೂ ಸಮಾನ ಅವಕಾಶಗಳಿದೆ ಮತ್ತು ಅವರ ಪರ್ಸನಲ್ ಬಗ್ಗೆ ಇಂಟರ್ಫಿಯರ್ ಅಂತ ಇಟ್ ಈಸ್ ಆಂಟಿಕಾನ್ಸ್ಟಿಟ್ಯೂಷನಲ್ ಸೊ ನಾವು ಸಂಪೂರ್ಣ ಕಾಂಗ್ರೆಸ್ ಪಾರ್ಟಿ ಮತ್ತೆ ಇಂಡಿಯಾ ಪಾರ್ಟಿಗಳು ಅದಕ್ಕೆ ವಿರೋಧ ನಾಳೆ ಉಳಿದ ನಾಳೆ ಮಾತಾಡ್ತೀನಿ